ಯವ್ವೇ ಥು ಥು. ಥು, ಸೇಮ್ ಸೇಮ್. ಹೆಣ್ಮಕ್ಳು ಅಷ್ಟು ಹಚ್ಕೋಬೇಕು ಟಿಕ್ಲಿ, ಗಂಡು ಮಕ್ಳು ಹಚ್ಕೋಬಾರ್ದು. ಸೇಮ್ ಸೇಮ್ ಅಂತಾರಿಲ್ಲ ತಂದ್ರು. Hi brother, Sangamesha brother hi. ಯಾಕೆ ಬ್ರದರ್ ಲೈವ್ಗೆ ಬಂದಿಲ್ಲ ನೀವು ಇಷ್ಟು ದಿನ? ಯಾಕೆ, ಏನಾಯಿತು? ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ? ಏನು ಮಾಡ್ತಾಯಿದ್ದೀರಾ? ಬಾಡು ಪಕ್ಕ ಪೆನ್ ತಂಬೋಗಲ್ಲಿ ಬರೆಸ್ತೀನಿ. ಅದು ಬಡಿತಾರೆ ಅವರು ಬಂದು. ಪಕ್ಕ ಪೆನ್ ತಂಬ ಇದು ಬರ್ಯಾನ್. ಮೆಚ್ಚುಗೆ ಕೊಟ್ಟಾಗಿದೆ ಸಹೋದರಿ. Thank you brother, thank you so much. Hi brother, ನಗುವ ಬ್ರದರ್ ಬಂದ್ರಾ? Thank you brother. ನಾವು ಚೆನ್ನಾಗಿದ್ದೇವೆ ಸಹೋದರಿ, ತಾವು ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಬ್ರದರ್. ಟಿಫನ್ ಆಯಿತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಏನು ಮಾಡಿದ್ದೀರಾ ಟಿಫನು? ಸಂಗಮೇಶ್ ಬ್ರದರ್, ನೀವೇನು ಮಾಡಿದ್ದೀರಾ ಟಿಫನು? ಪೆನ್ನು ತಂಬ. ಮನೆಯಲ್ಲಿ ತಿಂಡಿ ಅಂತ ಮಾಡಿದ್ದು ಸಹೋದರಿ? ರೊಟ್ಟಿ ಮಾಡಿದ್ದೀನಿ ಬ್ರದರ್. ತಿಂಡಿ ಅಂತ ಏನಿಲ್ಲ, ರೊಟ್ಟಿ ಮಾಡಿದ್ದೀನಿ ನೋಡಿ. ಹ್ಞೂ, ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೇಡಲ್ಲಿರಬೇಡಿ. ಉಪ್ಪಿಟ್ಟಾ? ನಾನು ಉಪ್ಪಿಟ್ಟು ಬೇಜಾರಾಯಿತು ಮಾಡೋಕ್ಕೆ, ಅದಕ್ಕೆ ಬಿಟ್ಟಿದ್ದೀನಿ ನೋಡಿ. ಒಳ್ಳೆ ನೇರ ಪ್ರಸಾರ. Thank you brother, thank you so much. ಇಲ್ಲ ಐತೆ ಬರ. ಆ ಬುಕ್ ಕೊಡು. ತಾಲಿಪಟ್ಟು ಮಾಡಿದ್ರು ಸಹೋದರಿ. ಹೌದಾ ಬ್ರದರ್, ಹೌದಾ? ನಾವು ರೊಟ್ಟಿ ಮಾಡಿದ್ವಿ ನೋಡಿ, ರೊಟ್ಟಿ ತಿಂದ್ವಿ. ಹ್ಞೂ ಕೌಶಿಕ ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಆನಂದ್ ಬಾಗಪ್ಪನವರು. ಹ್ಞೂ, ಬಾಗಪ್ಪನವ್ರು ಅದು. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಅದು ಕೌಶಿಕ್ ಬುಕ್ಕು ಮಾನ್ಯ ಅದು. ಹ್ಞೂ ಹ್ಞೂ. ಸುಮ್ಮನೆ ನೀರು ಬಾಯ್ ಮಾಡಬಾರ್ದು. ಹ್ಞೂ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಸೈಡಲ್ಲಿ ಇರಬೇಡಿ, ಬೇಗ ಬೇಗ ಒಂದು ಲೈಕ್ ಕೊಡ್ರಪ್ಪ. ಲೈವ್ ಇಷ್ಟ ಆದರೆ ಲೈಕ್ ಕೊಡಿ. ಲೈವ್ ಇಷ್ಟ ಆದರೆ ಎಲ್ಲರೂ ಒಂದೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬೇಗ ಬೇಗ ಒಂದೊಂದು ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಜಾಯ್ನ್ ಆಗಿರಪ್ಪ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಲೈವ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇಷ್ಟ ಆಗಿದೆ ಅಂತ ಹೇಗೆ ತಿಳ್ಕೊಬೇಕು ನಾವು? ಹಾಗೆ ಒಂದು ಲೈಕ್ ಕೊಟ್ಬಿಟ್ರೆ ಲೈವ್ ಇಷ್ಟ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಏನು ಮಾಡಿದ್ದೀರಾ ತಿಂಡಿ ಎಲ್ಲರೂ? ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಬರ್ರಿ, ಹೆಂಗೋ ಬರ್ರಿ. Hi, good morning Ramesh brother. Hi hi, good morning brother, very good morning. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಮಳೆ ಹೆಂಗಿದೆ ಬ್ರದರ್ ನಿಮ್ಮ ಕಡೆ? ನಮ್ಮ ಕಡೆ ಅಂತೂ ಬೆಂಗಳೂರಲ್ಲಿ ಮಳೆನೇ ಬಿಡ್ತಾ ಇಲ್ಲ ನಿನ್ನೆ ನಂತರ. ನಿಮ್ಮ ಕಡೆ ಹೆಂಗೆ ಮಳೆ? ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ನೀನ ನೀನ. Hi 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 brother, hi. ತಿಂಡಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಯಾರೆಲ್ಲ ಲೈವ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ರಪ್ಪ. ಜಾಯ್ನ್ ಜಾಯ್ನ್ ಆಗಿ ಬೇಗ ಬೇಗ. ಲೈಕ್ ಕೊಟ್ಟಿದ್ದೆ ನೋಡಕ್ಕಮ್ಮ. Thank you brother, thank you so much ಅಕ್ಕಮ್ಮ. Thank you, thank you so much. Like ಕೊಟ್ಟಿದ್ದಕ್ಕೆ thank you so much. ನೀನು ನೀನು. ಹ್ಞೂ, ವೆರಿ ಗುಡ್. ವಾವ್, ಸೂಪರ್ ಗುಂಡ. ಹ್ಞೂ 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 ಅವ್ವ, ಈ ಬರ್ದೇನು ಗುಂಡ? ಹ್ಞೂ, ಬರಿ. ಹ್ಞೂ ಹ್ಞೂ. ಹಿಂಗ ಹಿಂಗ ಬರ್ರಿ. ನೀನು ಆಗಲೇ ಬರ್ಸಿದ್ನಲ್ಲ, ಹಂಗೆ ಬರಿ, ಚಂದ ಬರಿ. Hi brother, hi, thank you. Join ಆಗಿದ್ದೀರಾ? ಯಾವ ಊರಕ್ಕ ನಿಮ್ಮದು? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್, ನಾವಿರೋದು ಬೆಂಗಳೂರಲ್ಲಿ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಹ್ಞೂ ಹ್ಞೂ ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. Very good. ಮೂಡುವಲ್ದನು ಗುಂಡದ ಪೆನ್ ಮೂಡುವಲ್ದು. ಏ ಬರಿ. ಹ್ಞೂ ಐತಿ. ಅಕ್ಕ, ನಮ್ಮದು ಕುಷ್ಟಗಿ. ಹೌದಾ? ದೂರ ಆಗುತ್ತೆ ಬ್ರದರ್, ನಮ್ಮದು ಮಾಚಿನಹಳ್ಳಿಲಿಂದ ದೂರ ಆಗುತ್ತೆ. ಗಂಗಾವತಿ ಹತ್ರ ಅಲ್ವಾ ಕುಷ್ಟಗಿ? ಹ್ಞೂ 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 ಯಾಕ? Hi, good morning, very good morning brother. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಹೌದಾ? ಬೆಟಗೇರಿ. ಬೆಟಗೇರಿ ಗೊತ್ತು ಬ್ರದರ್. ತಿಂಡಿ ಆಯಿತಾ ನಿಮ್ಮದು? ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಯಾಕ ಮುಖಂತೆ? ಅದಕ್ಕೆ ಲಘು ಎದ್ದಿದ್ದಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ. ನಂದು ಆಯಿತು. ಹೌದಾ? ಏನು ಮಾಡಿದ್ರಿ ತಿಂಡಿ? Like done. Thank you brother, thank you so much like ಕೊಟ್ಟಿದ್ದಕ್ಕೆ. ಸಪೋರ್ಟ್ ಮಾಡಿ, ಬೇಗ ಬೇಗ ಜಾಯ್ನ್ ಆಗಿ.
ದೋಸೆ ಮಾಡಿದ್ದೆ ಮೇಡಮ್, ನೀವೇನು ಮಾಡಿದ್ರಿ? ರೊಟ್ಟಿ ನೋಡಿ ಬ್ರದರ್, ನಮ್ಮದು ರೊಟ್ಟಿ ಕ್ಯಾಬೇಜ್ ಪಲ್ಯ ಮಾಡಿದ್ದೀನಿ ನೋಡಿ. ಬೆಳಗ್ಗೆ ಬಾಕ್ಸ್ ಕಟ್ಟಕ್ಕೆ ಮಾಡಿಬಿಟ್ಟಿರ್ತೇನೆ 7 ಗಂಟೆಗೆ. ಅದಕ್ಕೆ ಮತ್ತು ಇವು ಹುಡ್ರು ಕರ್ಕೊಂಡು ಅದು ಇದು ಮಾಡೋಕ್ಕಾಗಲ್ಲ. ನಮ್ಮ ಚಿನ್ನಿ ಸಣ್ಣವಳಿದ್ದಾಳಲ್ವ, ಅದಕ್ಕೆ ಒಂದು ಸ್ವಲ್ಪ ಅಡ್ಡಾಡಂಗಾದರೆ ಏನೂ ಟೆನ್ಷನ್ ಇಲ್ಲ. ಹಾಗಾಗಿ ಬೆಳಗ್ಗೆ ಏನು ಅಡುಗೆ ಮಾಡಿರ್ತೀನಿ ಅದನ್ನೇ ತಿಂದ್ಬಿಡ್ತೀವಿ ನಾವು. ಮತ್ತು ಬೇರೆ ಬೇರೆ ಮಾಡೋಕ್ಕೆ ಹೋಗಲ್ಲ. ಅವಳು ಸುಮ್ಮನೆ ಇದ್ದರೆ ಅಷ್ಟೇ ಏನಾದರೂ ಮಾಡ್ತೀನಿ. ಓಕೆ, ಮಳೆ ಹೆಂಗಿದೆ ಬ್ರದರ್ ನಿಮ್ಮ ಕಡೆ? ಬೆಂಗಳೂರಲ್ಲಿ ತುಂತುರು ಮಳೆ. ಹೌದು ಬ್ರದರ್, ಬೆಂಗಳೂರಲ್ಲಿ ಮಳೆ ಹತ್ಬಿಟ್ಟಿದೆ ನೋಡಿ, ಬಟ್ಟೆ ಅಂತೂ ಆರ್ತಾನೇ ಇಲ್ಲ. ಚಳಿ ಅಂದರೆ ಒಂದು ಸ್ವಲ್ಪನೂ ಬಿಸಿಲು ಬಿಡ್ತಾ ಇಲ್ಲ, ಚಳಿ ಅಂತೂ ಸಿಕ್ಕಾಪಟ್ಟೆ ಇದೆ. Hi sister, hi brother, hi. ತಿಂಡಿ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಯಾವ ಊರು ಸಿಸ್ಟರ್? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಬ್ರದರ್. ಜೋರು ಮಳೆ ಇಲ್ಲ, ಬಿಸಿಲು ಕಮ್ಮಿ. ಹೌದು ಬ್ರದರ್, ಸಣ್ಣಗೆ ಇದೆ ಮಳೆ, ಆದರೆ ಬಿಸಿಲಂತೂ ಬೀಳ್ತಾನೇ ಇಲ್ಲ. ಬಿಸಿಲು ಬಿದ್ದರೆ ಏನೂ ಅನಿಸಲ್ಲ, ಬಿಸಿಲೇ ಬೀಳ್ತಾ ಇಲ್ಲ. ಇಂಥ ಟೈಮಲ್ಲಿ ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು. ನೆಗಡಿ, ಶೀತ, ಕೆಮ್ಮು ಅಂತ ಹೋಗ್ಬಿಟ್ರೆ. ಹೌದು ಹೌದು, ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಚಳಿ. ಹೌದು ಬ್ರದರ್.
ಹ್ಞೂ. ಬಾಂಡೆ ದಬ್ಬಕ್ಕೆ ಬರ್ತೀನಿ. ಏನದ? ಓ ಇವ ಬೆಂಕಿ ಐತೆ ಅದ್ರಾಗ. ಸರಿ ಇಲ್ಲಿ ತಮ್ ಮಕ್ಕಳು. ಓ ಆಂಟಿ, ಬಂದೆ. ಇರಿ, ಬಂದೆ ಒಂದು ನಿಮಿಷ.
ಜಾಣವ ಜಾಣ ಹೆಂಗ್ ಮುಕ್ಕೊಂಡ ನೋಡವ. ಜಾಣ ಮಕ್ಕೊಂಡನವ. ಇವ ಹುಚ್ಚದ ಈಕಿ. ವಾವ್. ಮಂಗಸ್ತೀನಿ ತಡಿ ಈಕಿನ. ಮಕ್ಕಳಿಗೆ ಮಾಡಿಕೊಡೋದು ಒಳ್ಳೆಯದು ಈ ವಾತಾವರಣಕ್ಕೆ. ಹೌದು ಬ್ರದರ್, ಹೌದು. Hi hi. ಸರಿ ಇಲ್ಲ ಆಕಿ ಮಂಗಸನ್ ಇರಿ ಹಾಗೆ 5 ನಿಮಿಷ ಮಾತಾಡ್ತೀನಿ. ಸರಿ ಗುಂಡ. ಓನಮ್ಮ, ಎಲ್ಲ ಹೋಗೈತಿ? ಮಕ್ಕೊಂತಾಳೆ ಈಕಿ. ಊಟ ಆಯ್ತಾ ಆಂಟಿ? ಆಯಿತು ಅಂಕಲ್, ನಿಮ್ದು ಆಯ್ತಾ? ಅಂಕಲ್, ನಿಮ್ದು ಊಟ ಆಯ್ತಾ? ನಿಮ್ಮೂರು? ನಮ್ಮೂರು ಗದಗ ಹತ್ರ ಮಾಚಿನಹಳ್ಳಿ ಅಂತ ಅಂಕಲ್. ನಿಮ್ದಾಯ್ತಾ? Hi hi Anand, hi. ಊಟ ಕಾವೇರಿ ಸಿಸ್ಟರ್ ಆಯಿತು ಸಿಸ್ಟರ್, ನಿಮ್ದಾಯ್ತಾ? ಏನು ಮಾಡ್ತಾಯಿದ್ದೀರಾ ಸಿಸ್ಟರ್? ಏನದ ನಿಮ್ಮದು ಏನು ಕೆಲಸ ಆಂಟಿ? ಏನೂ ಇಲ್ಲ ಅಂಕಲ್, ಮಕ್ಕಳು ನೋಡ್ಕೊಳೋದು, ಹೌಸ್ ವೈಫ್ ನೋಡಿ ಅಂಕಲ್ ಮನೆಯಲ್ಲಿ. ಮದುವೆ ಹೌದಾ? ಯಾರ್ದು ಸಿಸ್ಟರ್? ಹೋಗಿ. ಹ್ಞೂ ಹ್ಞೂ. ನಿಮ್ಮ ಮನೆಯವರು ಏನು ಕೆಲಸ? ಹೌದಾ? ನಮ್ಮ ಆಫೀಸ್ ಕೆಲ್ಸಕ್ಕೆ ಹೋಗ್ತಾರೆ ಬ್ರದರ್. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ.
ಇಲ್ಲಿ ಎಲ್ಲಿ ಸಿಗಬೇಕು ಬ್ರದರ್ ಕನ್ಯೆ? ಯಾರಿಗೂ ಸಿಗ್ತಾ ಇಲ್ಲ ಇವಾಗ. ನಮ್ಮ ಮನೆಯಲ್ಲೇ ಇಬ್ಬರಿದ್ದಾರೆ, ಹುಡುಕಿ ಹುಡುಕಿ ಸಾಕಾಯ್ತು. ನಾವು ಮದುವೆಯಾಗಿಲ್ಲ, ಅದಕ್ಕೆ ಕೇಳಿದೆ ಆಂಟಿ. ಹೌದಾ ಅಂಕಲ್? ಮದುವೆ ಆಗಿಲ್ವಾ ಅಂಕಲ್ ನಿಮ್ಮದು? ಕನ್ಯೆ ಸಿಗಲ್ಲ ಅಂಕಲ್. ಇಲ್ಲ ಇಲ್ಲ ಅಂಕಲ್, ಇಲ್ಲ. ಹೌದಾ, ಲಿಂಗಾಯತರ ಅಂಕಲ್? ನಮ್ಮೂರಲ್ಲಿ ಲಿಂಗಾಯತರ ಕನ್ಯೆನೇ ಇಲ್ಲ ಬಿಡಿ. ಅಲ್ಲಿಡು, ಅಲ್ಲಿಡು ಹೋಗು. ಹ್ಞೂ ಹ್ಞೂ. ಓಕೆ ರೀ, ಬಾಯ್ ಎಲ್ರಿಗೂ. ಮತ್ತೆ ನಾಳೆ ಲೈವಲ್ಲಿ ಸಿಗ್ತೀನಿ, ಬಾಯ್. ಇವತ್ತು ಲೈವ್ ಎಂಡ್ ಮಾಡ್ತೀನಿ. Thank you so much ಎಲ್ರಿಗೂ. ಬರುವೆ. Good bye aunty. Okay uncle, good bye uncle. Uncle bye. ಮದುವೆಗೆ ಬನ್ನಿ ಅಕ್ಕ. ಯಾರ್ದು ಸಿಸ್ಟರ್? ಕಾವೇರಿ ಸಿಸ್ಟರ್, ಯಾರ್ದು? ಮಾಮನೂರು ಮದುವೆ ಅಕ್ಕ. ಹೌದಾ? ಯಾವ ಊರಲ್ಲಿದೆ ಸಿಸ್ಟರ್? ಇವಾಗ ನಾಳೆ ಶುಕ್ರವಾರ ಇದೆ ಮದುವೆ, ನಾವು ಹೋಗ್ಬೇಕು ನೋಡಿ. ಹ್ಞೂ ಮಕ್ಕೋ. ಹ್ಞೂ ಹ್ಞೂ.
ಹೌದಾ? ಓಕೆ ಸಿಸ್ಟರ್, ಲೈವ್ ಎಂಡ್ ಮಾಡ್ತೀನಿ, ಬಾಯ್.